Good morning friends, ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಸೊ ನಾವು ಇವತ್ತು ಮಾತಾಡಲಿಕ್ಕೆ ಹೊರಟಿರೋದು ನೆಕ್ಸ್ಟ್ ಒಂದು SITಯ ತನಿಖೆ ಮತ್ತೊಂದು ತಿರುವನ್ನು ಪಡ್ಕೊಂಡಿದೆ. ಸೊ ನಾವು ಹೇಳಿದ್ವಿ SIT ಅವರು ಒಂದು ಗ್ರಾಮ ಪಂಚಾಯಿತಿ ಸಿಬ್ಬಂದಿಯವರನ್ನ, ಅಧ್ಯಕ್ಷರನ್ನ, PDOಗಳನ್ನ ಮತ್ತು ಆಂಬ್ಯುಲೆನ್ಸ್ ಡ್ರೈವರ್ಸ್ ಅಂತ ಏನಿದ್ರು ಸೊ ಅವರನ್ನ ಮತ್ತು ಈಗ ಲಾಡ್ಜ್ನಲ್ಲಿ ಒಂದು ತನಿಖೆ ನಡೀತಾ ಇದ್ದಾರೆ. ಅಂದರೆ ಲಾಡ್ಜ್ ಸಿಬ್ಬಂದಿಗಳು, ಓನರ್ಗಳಾಗಿರ್ಬೋದು. ಯಾಕಪ್ಪ ಅಂತಂದರೆ ಮೇಜರ್ ಆಗಿ ಅನಾಥ ಶವಗಳು ಏನು ಬಂದಿದೆ, ಅವ್ರ ಹತ್ರ ಲಿಸ್ಟ್ ಬಂದಿದೆ. ಅದರಲ್ಲಿ ಕೆಲವೊಂದು ಲಾಡ್ಜಲ್ಲಿ ರೂಮ್ ಮಾಡಿಕೊಂಡು ಆಮೇಲೆ ಬಂದವರು ನದಿಯಲ್ಲಿ ಸತ್ತಿರೋ ಥರ ಇದೆ. ಇನ್ನು ಕೆಲವೊಬ್ಬರು ಬಂಗ್ಲೆಗುಡ್ಡಗೆ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಇದೆ. ಇನ್ನು ಕೆಲವೊಬ್ಬರು ಲಾಡ್ಜಲ್ಲೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಇದೆ. ಸೊ ಲಾಡ್ಜಲ್ಲೇ ಎಲ್ಲ ಆತ್ಮಹತ್ಯೆ ಮಾಡ್ಕೊಂಡು ಆದಮೇಲೆ ಏನು ಪೊಲೀಸರು ಬಂದು ಅವರು ತನಿಖೆ ಸ್ಟಾರ್ಟ್ ಮಾಡ್ತಾರೆ. ಆಗ ಅದು ಒಂದು ಅನಾಥ ಶವ ಅಂತ ಅವರೇ ಡಿಕ್ಲೇರ್ ಮಾಡಿ ವಿತಿನ್ ಒನ್ ಡೇ, ಒಂದೇ ದಿನದಲ್ಲಿ ಒಂದು KS Hegde hospital ನಾವೇನು ಮಾತಾಡಿದ್ವಿ ಆ ಹಾಸ್ಪಿಟ್ಲಿಗೆ ಕಳಿಸಿ ಅಲ್ಲಿ ಒಂದು ಮರಣೋತ್ತರ ಪರೀಕ್ಷೆ ಅಥವಾ ಒಂದು ಪೋಸ್ಟ್ ಮಾರ್ಟಮ್ ವರ್ಕ್ ಏನು ನಡೆಯುತ್ತೆ ಅದು ನಡೆಸಿ ತೊಗೊಂಬಂದು ಅವತ್ತಿನ ದಿನವೇ ಮಣ್ಣು ಮಾಡಿದುಂಟು. ಈವನ್ ID ಕಾರ್ಡ್ಗಳಿದ್ರು ಅಂದರೆ ಯಾವುದೇ ಒಂದು ಲಾಡ್ಜ್ಗಳಲ್ಲಿ ರೂಮ್ ಕೊಡೋಕ್ಕಿಂತ ಮುಂಚೆ ಅವರ ಒಂದು ID ಕಾರ್ಡ್ನ ತೊಗೊಂಡೇ ತೊಗೊತಾರೆ. ಸೊ ಅದು ಮುಂಚೆಯಿಂದ ನಮಗೆ ಗೊತ್ತಿರುವಂಥ ವಿಷಯನೇ. ಬಟ್ ಇಲ್ಲಿ ತನಕನೂ ಎಷ್ಟೊಂದು ಅನಾಥ ಶವಗಳು ಏನು ಸಿಗ್ತಾ ಇದೆ ಅವರ ಒಂದು ಮಾಹಿತಿ ಪಡ್ಕೊಂಡಿಲ್ಲ ಯಾಕೆ ಅನ್ನೋದು ಒಂದು, ಪಡ್ಕೊಂಡಿದ್ರು ಎಲ್ಲೋಯ್ತು ಅನ್ನೋದು ಒಂದು. ಸೊ ಅದು ಮಾಹಿತಿ ಪಡ್ಕೊಂಡಾಗ ಈಸಿಯಾಗಿ ಅವ್ರ ಮನೆಯವ್ರು ಯಾರು ಅಂತ ಗೊತ್ತಾಗೇ ಆಗುತ್ತೆ. ಸೊ ಅಲ್ಲಿಗೆ ಕಾಂಟ್ಯಾಕ್ಟ್ ಮಾಡಿ ಯಾಕೆ ಅವ್ರ ಹೆಣಗಳನ್ನ ವಾಪಸ್ ಕೊಟ್ಟಿಲ್ಲ ಅಥವಾ ಒಂದು ಶವ ಸಂಸ್ಕಾರಕ್ಕೆ ಅವ್ರನ್ನ ಕರೆದೂ ಇಲ್ಲ, ಅವ್ರಿಗೇನೋ ವಿಷಯಗಳನ್ನೇ ತಲುಪಿಸಿಲ್ಲ. ಯಾಕಂದರೆ ID card ನಾವು ನೋಡ್ದಂಗೆ ಎರಡು ಪ್ರಕರಣಗಳು, ಒಂದು ಮೈಸೂರಿನಲ್ಲಿ ಇರೋರ್ದು, ಇನ್ನೊಬ್ರು ತುಮಕೂರಿನವರು, ಅವ್ರದ್ದು ID ಕಾರ್ಡುಗಳ ಜೊತೆನೇ ಬಾಡಿ ಸಿಕ್ಕಿದೆ. ಸೊ ಆದರೂ ಈಗ ಅವತ್ತು ID card ಸಿಕ್ಕಾಗಲೇ ಅವ್ರ ಮನೆಗಳಿಗೆ ಇನ್ಫಾರ್ಮ್ ಮಾಡ್ಬೋದಿತ್ತು. ಬಟ್ ಆ ರೀತಿ ಯಾವುದೇ ರೀತಿಯ ತನಿಖೆಗಳು ಆಗಿನ ಪೊಲೀಸವ್ರು ಮಾಡಿಲ್ಲ. ಮತ್ತು ಗ್ರಾಮ ಪಂಚಾಯತಿಯವರು ಒಂದೇ ದಿನದಲ್ಲಿ ಮಣ್ಣು ಮಾಡಿದ್ದಾರೆ. ಮತ್ತು KS Hegde hospital ಒಂದು ಪ್ರೈವೇಟ್ ಹಾಸ್ಪಿಟಲ್, ಆ ಹಾಸ್ಪಿಟಲಲ್ಲಿ ಮರಣೋತ್ತರ ಪರೀಕ್ಷೆ ನಡೆದಿದೆ. ಸೊ ಇವೆಲ್ಲ ಒಂದು ಗೊಂದಲಗಳ ಪ್ರಶ್ನೆಗಳು ಇರುವಾಗ ಸೊ SIT ತನಿಖೆ ನೆಕ್ಸ್ಟ್ ಹೋಗಿರೋದು ಲಾಡ್ಜ್ಗಳ ಮೇಲೆ, ಅಂದರೆ ಅಲ್ಲಿನ ಓನರ್ಗಳು ಮತ್ತು ಸಿಬ್ಬಂದಿಗಳ ಬಗ್ಗೆ ಚೆನ್ನಾಗಿ ತನಿಖೆ ಮಾಡ್ತಾ ಇದ್ದಾರೆ. ಸೊ ಇದು ಒಂದು ನೀಟಾಗಿ ತನಿಖೆ ಆಯಿತು ಅಂತ ಅಂದರೆ ಅವರಿಗೆ ಆಲ್ಮೋಸ್ಟ್ ಯಾರು ಮಾಡಿದ್ದಾರೆ ಅಂತ ಅನ್ನುವಂಥ ಒಂದು ಈ ಪ್ರಕರಣಗಳಿಗೆ ಮೂಲ ಏನು ಅಂತ ಗೊತ್ತಾಗುತ್ತೆ. ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ಬೋದು ಅಥವಾ ಕೊಲ್ಲೂರು ಮೂಕಾಂಬಿಕಾ ಆಗಿರ್ಬೋದು ಅಥವಾ ಮಂತ್ರಾಲಯ ಆಗ್ಬೋದು, ತಿರುಪತಿ ಆಗ ನಾವು ಕಂಡಿರುವಂಥ ತುಂಬಾ ಒಂದು ಅನ್ನಪೂರ್ಣೇಶ್ವರಿ ದೇವಸ್ಥಾನ, ತುಂಬಾ ಒಂದು ಪುಣ್ಯಕ್ಷೇತ್ರಗಳಿದೆ. ಎಲ್ಲೂ ಕಂಡು ಕಾಣದಂಥ ಪ್ರಕರಣಗಳು ಧರ್ಮಸ್ಥಳದಲ್ಲೇ ಯಾಕೆ ಕಾಣ್ತಿದೆ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಮತ್ತು ಅದರ ಜೊತೆ ಸೌಜನ್ಯಕ್ಕೆ ನ್ಯಾಯ ಸಿಗಬೇಕು ಅನ್ನೋದು ಎಲ್ಲರ ಒಂದು ಇಚ್ಛೆ ಆಗಿದೆ. ಸೊ ಅದರ ಸೌಜನ್ಯ ಪರ ಹೋರಾಟಗಾರರು ಅಕ್ಟೋಬರ್ 27 ಬೆಳಗ್ಗೆ 10:30ಕ್ಕೆ ಒಂದು ಹೋರಾಟ ನಡೆಸಲಿದ್ದಾರೆ. ಸೊ ಅದರಲ್ಲಿ ಸಾವಿರಾರು ಮಂದಿ ಸೌಜನ್ಯ ಹೋರಾಟಗಾರರು ಸೇರಿ ಒಂದು ಶಾಂತಿಯುತವಾದ ಒಂದು ಹೋರಾಟ ಮಾಡಿ ಒಂದು ಕಪ್ಪು ಪಟ್ಟಿಯನ್ನು ಹಣೆಗೆ ಕಟ್ಟಿಕೊಂಡು ಹೋರಾಟ ಮಾಡೋಣ ಅಂತ ಅನ್ಕೊಂಡಿದ್ದಾರೆ. ಮತ್ತು ಅದ್ರ ಜೊತೆ ಅವರು ಒಂದು ಲೆಟರ್ನ ಒಂದು CMಗೆ ಅಥವಾ ಒಂದು ಸರ್ಕಾರಕ್ಕೆ ರಿಕ್ವೆಸ್ಟ್ ಲೆಟರ್ ಆಗಿ ಕೊಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದಾರೆ. ಒಂದು ಸೌಜನ್ಯ ಹೋರಾಟಗಾರರು ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋದು ಮತ್ತು 14 ವರ್ಷವಾದರೂ ಯಾರು ಕೊಂದರು ಅಂತಲೇ ಗೊತ್ತಿಲ್ಲ. ಸೊ ಕೊಂದವರು ಯಾರು ಅನ್ನೋಂಥ ಪ್ರಶ್ನೆಗೆ SITಯಿಂದ ಉತ್ತರ ಸಿಗಬೇಕು ಅನ್ನೋದು ಒಂದು ಪ್ರಶ್ನೆ. ಆದರೆ ಇನ್ನೊಂದು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರಿಗೆ ಸುಖ ಸುಮ್ಮನೆ ಯಾವುದೇ ಒಂದು ಅವರು ಯಾವುದೇ ಒಂದು ತಪ್ಪನ್ನು ಮಾಡದೆ ಹೋದ್ರೂ ಅವ್ರಿಗೆ ಗಡಿಪಾರನ್ನ ಕೊಟ್ಟಿದ್ದಾರೆ. ಸೊ ಆ ಗಡಿಪಾರನ ಒಂದು ಆದೇಶ ತೆಗಿಬೇಕು ಅಂತ ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಲೆಟರ್ ಕೊಡೋಣ ಅಂತ ಅಂದ್ಬಿಟ್ಟು ಹೋರಾಟ ಮಾಡ್ತಾ ಇದ್ದಾರೆ. ಸೊ ಈ ಹೋರಾಟಕ್ಕೆ ನಮ್ಮೆಲ್ಲರ ಒಮ್ಮತ ಇರುತ್ತೆ ಮತ್ತು ಸಪೋರ್ಟ್ ಅಂತೂ ಇದ್ದೇ ಇರುತ್ತೆ. ಸೌಜನ್ಯ ಅಷ್ಟೇ ಅಲ್ಲ, ಸೌಜನ್ಯ ಜೊತೆ ಅಂದರೆ ತುಂಬಾ ಒಂದು ಧರ್ಮಸ್ಥಳದಲ್ಲಿ ಹತ್ಯೆ ಆದಂಥ ತುಂಬ ಜನಗಳ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ ಅಂದರೆ ಇದರ ಹಿಂದೆ ಈ ಪ್ರಕರಣಗಳು ಏನಕ್ಕೆ ನಡೀತು ಅಂತ ಅನ್ನುವಂಥ ಒಂದು ತನಿಖೆಯಿಂದ ಹೊರಗೆ ಬರಬೇಕಾಗಿದೆ. ಸೊ ಆಗ ಮಾತ್ರ ಆ ತನಿಖೆಯಿಂದ ಈ ಸೌಜನ್ಯ ಹೋರಾಟಗಾರರಿಗೆ ಅಥವಾ ಸೌಜನ್ಯಕ್ಕೆ ಅಥವಾ ಸೌಜನ್ಯ ಜೊತೆ ಒಂದು ಕೆಲವೊಂದು ಏನು ವೇದವಲ್ಲಿ, ಪದ್ಮಾವತಿ ಮತ್ತಿಗೂ ಒಂದು ನ್ಯಾಯ ಸಿಗುತ್ತೆ ಎನ್ನುವಂಥ ಒಂದು ಆಶಾಭಾವನೆಯಿಂದ SITಯನ್ನು ನಂಬಿ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರಿಗೂ ಬೇಕಾಗಿರೋದು ಇಷ್ಟೇ, ಜಸ್ಟಿಸ್ ಫಾರ್ ಸೌಜನ್ಯ. ಹೋರಾಟಗಾರರ ಜೊತೆ ಅಂಥ ಒಂದು ಜಾಗದಲ್ಲಿ ಹೋರಾಟ ಮಾಡೋಕ್ಕಾಗದೇ ಇರೋರು ದಯವಿಟ್ಟು ನಿಮ್ಮ ಮನೆಗಳಲ್ಲಾದರೂ ಅಥವಾ ನಿಮ್ಮ ಒಂದು ಯಾವುದಾದ್ರೂ ಒಂದು ಪ್ಲೇಸಲ್ಲಿ ಇನ್ನು ಸೌಜನ್ಯ ಹೋರಾಟಗಾರರಿಗೆ ನಾವು ಸಪೋರ್ಟಾಗಿ ಬೆಂಬಲವಾಗಿ ನೀಡಬೇಕಾಗಿದೆ, ಬೆಂಬಲವನ್ನು ನೀಡಬೇಕಾಗಿದೆ. ಸೊ ಹಾಗಾಗಿ ಒಂದು ದೀಪವನ್ನು ಹಚ್ಚಿ ಅವರಿಗೆ ಒಂದು ಬೆಂಬಲ, ಅಂದರೆ ನೀವಿರುವಂಥ ಸ್ಥಳದಲ್ಲಿ ಅಥವಾ ದೇವಸ್ಥಾನದಲ್ಲೋ ಎಲ್ಲಾದರೂ ಒಂದು ಕಡೆ ದೀಪವನ್ನು ಹಚ್ಚಿ ಒಂದು ನ್ಯಾಯ ಸಿಗೋಕ್ಕೆ ಒಂದು ಪ್ರಾರ್ಥನೆಯನ್ನು ಮಾಡ್ಬೋದು. ಇಷ್ಟೇ ನಮ್ಮ ಕೈಲಿ ಆಗುವಂಥದ್ದಲ್ವ. ಯಾಕಂದರೆ ದೂರ ಇರುವಂಥ ಒಂದು ಹೋರಾಟಕ್ಕೆ ನಾವು ಹೋಗಿ ಅಟೆಂಡ್ ಆಗೋದು ಕಷ್ಟ ಆಗುತ್ತೆ. ಬಟ್ ಅಟ್ಲೀಸ್ಟ್ ಒಂದು ದೀಪನ ಹಚ್ಬಿಟ್ಟು ನಾವು ಅವರ ಒಂದು ಹೋರಾಟಕ್ಕೆ ಜಯ ಆಗಲಿ ಅಂತ ಅಂದ್ಬಿಟ್ಟು ನಾವು ಪ್ರೇ ಮಾಡ್ಬೋದು. ಸೊ ಹಾಗಾಗಿ ದಯವಿಟ್ಟು ನೀವು ಸೌಜನ್ಯ ಹೋರಾಟಗಾರರಿಗೆ ಸಪೋರ್ಟ್ ಮಾಡಿದ್ರೆ ಒಂದು ದೀಪ ಹಚ್ಬಿಟ್ಟು ದೇವ್ರ ಹತ್ರ ಪ್ರಾರ್ಥನೆ ಮಾಡಿ. Thank you so much for watching the video. ಮತ್ತು SITಯ ಒಂದು ಈ ನಡೆ ಏನಿದೆ, ಒಂದು ಲಾಡ್ಜ್ ತನಿಖೆ ಏನು ನಡೀತಾ ಇದೆ ಅದು ಚೆನ್ನಾಗಾಗಲಿ ಮತ್ತು ನಿಜವಾದ ತಪ್ಪಿತಸ್ಥರು ಹೊರಗೆ ಬರಲಿ ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಪ್ರಾರ್ಥನೆ ಮಾಡೋಣ. Thank you so much for watching the video. Thanks a lot. Thank you so much for watching the video. ನಿಮ್ಮ ಒಂದು ಅಭಿಪ್ರಾಯನ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you so much.